ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ಕಾರ, ನಾವು ರವಿ ಅಂತ.
ಯಾವ ಕ್ಷೇತ್ರ ಬರ್ತಾರೆ ಸರ್ ನಿಮ್ಮದು?
ನಾವಿಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರ.
ವೋಟಿಂಗ್ ಎಲ್ಲ ಇಲ್ಲೇನಾ? ಕೊಡಗು ಮತ್ತು ಮೈಸೂರು MP.
ಹಾಂ ಹಾಂ MP, ಹಾಂ, ಚಾಮುಂಡೇಶ್ವರಿ ಕ್ಷೇತ್ರ.
ಇಲ್ಲಿ ಪ್ರತಾಪ್ ಸಿಂಹ ಅವರು ಹಾಲಿ MP.
ಹಾಂ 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 ಇದ್ದಾರೆ.
ಈಗ ಮತ್ತೆ 2024ರಲ್ಲಿ ಯಾರು ಬರ್ಬೋದು?
ಅಲ್ಲ ಸರ್, ಈಗ MPದು ಇಲ್ಲಿದು ಮೈಸೂರ್ದು ಏನು ಹೇಳೋಕ್ಕಾಗಲ್ಲ ನಾವು ಯಾರು ಅಂತ ಸರ್.
ಡೌಟ್ ಇದೆ.
ಡೌಟು ಅಂದರೆ ಏನು ಅಂತ ಹೇಳಂಗಿಲ್ಲ, ನಾವು ಹೆಂಗೆ ಹೇಳೋದು? ಆ ಎಲೆಕ್ಷನ್ದು ಮಾಬು ಕ್ರಿಯೇಟ್ ಆಗುವಾಗ ಹೇಳ್ತೀವಿ ಬೇಕಾದರೆ ಯಾರು ಗೆಲ್ತಾರೆ ಏನು ಅಂತ.
ಹೋಗಿ ಸೆಂಟ್ರಲಲ್ಲಿ ಈಗ ಮೋದಿಯವರು ಪ್ರಧಾನಮಂತ್ರಿ, ಅವ್ರಿಗೆ ಅವರು ಮತ್ತೆ ಏನಾದರೂ 2024ರಲ್ಲಿ ಅವರೇ ಬರ್ತಾರಾ ಅಥವಾ ಬೇರೆ ಏನಾದರೂ ಬೇರೆ ಕಾಂಗ್ರೆಸ್ಸಿಂದ ಈಗ 26 ಪಕ್ಷಗಳಿವೆ, ಅದರಲ್ಲಿ ಯಾರು ಬರ್ತಾರೆ ಕಾಂಗ್ರೆಸ್ ಜೊತೆಗೆ?
ಹಾಂ, ಅದು ನಾವೇನು ಅಂದರೆ ಈಗಿನ ಇದ್ರ ಪ್ರಕಾರ BJP ಬರ್ಬೋದು ಅಂದ್ಕೊಂಡಿದ್ದೀವಿ.
ಮೋದಿಯವ್ರ ಕಾರ್ಯಕ್ರಮಗಳು, ಅವ್ರ ಯೋಜನೆಗಳು
ಚೆನ್ನಾಗಿದೆ,
ಡೆವಲಪ್ಮೆಂಟ್ ಇದೆ, ಚೆನ್ನಾಗಿದೆ.
ಇದೆ ಇದೆ.
ಈಗ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ ಅಯೋಧ್ಯೆಯಲ್ಲಿ, ಅದರಿಂದ ಏನಾದ್ರು ವೋಟಿಂಗ್ ಜಾಸ್ತಿ ಆಗ್ತದೆ?
ದೇವ್ರ ಕೆಲಸ. ನಾವು ಹಿಂದೂಗಳಾಗೋದ್ರಿಂದ ನಾವು ಏನೂ ಹೇಳೋಕ್ಕಾಗಲ್ಲ. ಖುಷಿನೇ, ಒಂದು ರೀತಿ ಖುಷಿ ಇದೆ. ರಾಮ ಮಂದಿರ ಖುಷಿ.
ಮೋದಿಯವ್ರ ಡೆವಲಪ್ಮೆಂಟ್ ಒಪ್ಕೊಂಡಿದ್ದೀರಾ ಅಥವಾ ಇನ್ನೂ ಮಾಡಬೇಕಿತ್ತ?
ಮಾಡ್ಬೇಕು ಮಾಡ್ಬೇಕು, ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು.
ಅಂದರೆ ನೆಕ್ಸ್ಟ್ 5 ವರ್ಷ ಬಂದರೆ ಒಳ್ಳೇದಾ ಅಥವಾ ಬದಲಾವಣೆ ಆಗುತ್ತೆ?
ಜನಗಳ ಅಭಿಪ್ರಾಯ ಬಂದರೂ ಒಳ್ಳೆಯದೇ, ಬಂದರೂ ಒಳ್ಳೆಯದೇ.
ಸರ್ ತಮ್ಮ ಹೆಸರು?
YC ಸ್ವಾಮಿ ಅಂತ ಸರ್.
ಇವಾಗ ಇಲ್ಲಿ ಕರ್ನಾಟಕದಲ್ಲಿ ಅದರಲ್ಲೂ ಮೈಸೂರು ಮತ್ತು ಕೊಡಗು ಕ್ಷೇತ್ರದಲ್ಲಿ ಪ್ರತಾಪ್ ಸಿಂಹ ಅವರಿದ್ದಾರೆ,
ಈಗಿದ್ದಾರೆ. ವಿರೋಧ ಪಕ್ಷ JDS BJPಯಿಂದ ಯಾರು ಅಂತ ಗೊತ್ತಿಲ್ಲ, ಕಾಂಗ್ರೆಸ್ಸಿಂದ ಯಾರು ಅಂತ ಗೊತ್ತಿಲ್ಲ. ಈ ನಮ್ಮ ಕಾಂಗ್ರೆಸ್ಸಿಂದ ಡಾಕ್ಟರ್ ಯತೀಂದ್ರ ಅವರು ಕೊಟ್ಟರೆ, ಸಿದ್ದರಾಮಯ್ಯನವರು ಕೊಟ್ಟರೆ ಪ್ರಬಲವಾದ ಫೈಟ್ ಕೊಡ್ತಾರೆ, ಗೆಲ್ತಾರೆ. ವಿದ್ಯಾವಂತ, ಬುದ್ಧಿವಂತ, ದುರಹಂಕಾರಿ ಅಲ್ಲ, ಮಿದುಭಾಷಿ, ಯೋಗ್ಯ ಅಂತ ನಮ್ಮ ಭಾವನೆ ಸರ್.
ಕೆಲಸ ಮಾಡ್ತಾರೆ,
ಡಾಕ್ಟರ್ ಕೆಲಸ ಮಾಡಿದವರು ಪರವಾಗಿಲ್ಲ, ಒಳ್ಳೆ ವ್ಯಕ್ತಿ ಸರ್. ಯಾರಿಗೂ ಚುಡಾಯಿಸಿ ಮಾತಾಡೋದಾಗಲಿ, ದರ್ಪವಾಗಿ ಮಾತಾಡೋದಾಗಲಿ ಏನಿಲ್ಲ, ಮಗು ಥರ ಇದ್ದಾರೆ ಸರ್. ಹಸು ಒದೆಯಲ್ಲ.
ಜನ ಸ್ವಲ್ಪ ಲೈಕ್ ಮಾಡ್ತಾರೆ.
ನಮಗೇನೋ ಇಷ್ಟ ಸರ್ ಯತೀಂದ್ರ, ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯನವ್ರು ಕಂಡ್ರೆ ತುಂಬ ಇಷ್ಟ ಸರ್. ಅವರು ಪ್ರೊಫೆಷನಲ್ ಡಾಕ್ಟ್ರ್ಗಿರಿನೇ ಬಿಟ್ಟು ಸಮಾಜ ಸೇವೆಗೆ ಬಂದಿದ್ದಾರೆ. ಅಂಥವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋದು ನಮ್ಮ ಆಸೆ.
ಅಂದರೆ ಅವರು ಯತೀಂದ್ರ ಅವ್ರಿಗೆ ಈಗ ಸಿದ್ದರಾಮಯ್ಯನವ್ರ ಮುಖ ನೋಡಿ ಏನಾದ್ರು ಓಟ್ ಹಾಕ್ತಾರೆ ಅಥವಾ ಯತೀಂದ್ರ ಅವ್ರದ್ದೇ ಪರ್ಸ್ನಲ್ ಆಗಿ ಏನಾದ್ರು ಅವ್ರ ವರ್ಚಸ್ ನೋಡಿ ಏನಾದ್ರು ಓಟ್ ಕೊಡ್ಬೋದು?
ಹಾಗಾಗಿ ಏನಿದ್ರು ಅವ್ರ ತಂದೆ ಹೆಸರೇ ಸರ್. ಯಾರಾದರೂ ಈಗ ಯತೀಂದ್ರ ಸಿದ್ದರಾಮಯ್ಯ ಅಂತಾರೆ ಹೊರತು ಸಿದ್ದರಾಮಯ್ಯ ಯತೀಂದ್ರ ಅಂತ ಯಾರು ಹೇಳ್ತಾ ಇಲ್ಲ. ಯತೀಂದ್ರ ಬಲನೇ ಸಿದ್ದರಾಮಯ್ಯ, ಬ್ಯಾಕ್ ಬೋನ್
ಇಬ್ಬರದು ವರ್ಚಸ್ ಇರ್ಬೋದಾ? ಇವ್ರದ್ದು ಇರ್ಬೋದಾ ಪರ್ಸ್ನಲ್ ಆಗಿ?
ಇವು ಸರ್. ಈಗ ಇವ್ರಿಗೆ ಅವರು ಸಿದ್ದರಾಮಯ್ಯನವ್ರ ವರ್ಚಸ್ಸಿಂದ ಇವರು ಒಂದು ಸಾರಿ MP ಆಗಿಬಿಟ್ರೆ ಪ್ರಬಲವಾದ ಕರ್ನಾಟಕದಲ್ಲಿ ಒಬ್ಬ ಸಮಾಜದ ವ್ಯಕ್ತಿ ಆಗ್ತಾರೆ ಸರ್ ಅವರು.
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ, ಅವ್ರದ್ದೇ ಆಡಳಿತ ಮುಂದುವರಿಬೇಕಾ ನೆಕ್ಸ್ಟ್ 2024ರಲ್ಲಿ ಅಥವಾ ಚೇಂಜಸ್ ಏನಾದ್ರು ಆಗುತ್ತೆ?
ಅದ್ರ ಬಗ್ಗೆ ನಾವೇನು ಕಾಮೆಂಟ್ ಮಾಡಲ್ಲ ಸರ್. ನಾವು ಅವರು ಬಗ್ಗೆನೂ ಅವರು ಎಲ್ಲ ವಿರೋಧ ಪಕ್ಷದವ್ರು ಅವ್ರು ಒಳ್ಳೆಯವರು ಅಂತ ಒಪ್ಕೊಳ್ಳೋವಾಗ ನಾವೇನು ಟೀಕೆ ಮಾಡೋಕ್ಕಾಯ್ತದೆ?
ಅವರೇ ಪರವಾಗಿಲ್ಲ ಅಂತಾರಲ್ಲ. ಅದರಿಂದ ಒಳ್ಳೆ ಆಡಳಿತಗಾರ.
ಅಲ್ಲ, ಅವ್ರ ಅಭಿವೃದ್ಧಿ ಮೆಚ್ಕೊಂಡಿದ್ದೀರಾ ಅಥವಾ ಇನ್ನೂ ಡೆವಲಪ್ಮೆಂಟ್ ಆಗಬೇಕಾಯ್ತಾ?
ಅದು ಇನ್ನೂ ಮಾಡ್ಬೇಕು ಸರ್, ಮಾಡಬೇಕು.
ಬದಲಾವಣೆ ಆದರೂ ಚೆನ್ನಾಗಿರುತ್ತಾ ಅಂತನಾ?
ಹಂಗೇನು ಇಷ್ಟಪಡಲ್ಲ ಸರ್.
ಕರ್ನಾಟಕದಿಂದ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಬಿಂಬಿಸ್ತಾವ್ರೆ ಕಾಂಗ್ರೆಸ್ ಅವರು, ಅದರಿಂದ ಏನಾದ್ರು ಪೈಪೋಟಿ ಆಗ್ಬೋದಾ?
ಈ ಸಂತೋಷ ಅಲ್ಲ, ಸಂತೋಷ. ನಮ್ಮ ಕರ್ನಾಟಕದ ದೇವೇಗೌಡರು ಬಿಟ್ಟರೆ ಇವು ಮಲ್ಲಿಕಾರ್ಜುನ ಖರ್ಗೆ ಅಂದರೆ ಇನ್ನೂ ಸಂತೋಷ ಅಲ್ವ ಸರ್? ಕರ್ನಾಟಕದವ್ರು ಒಬ್ಬರಾದರೆ ತುಂಬ ಸಂತೋಷ.
Thank you
Sir, thank you sir.
sir. ತಮ್ಮ ಹೆಸರು?
Sir. ಬೇಡ,
BJP versus Congress plus 26 ಇವ್ರದ್ದಿದೆ, 26 ಪಕ್ಷಗಳಿದೆ.
development ಇಲ್ಲ ಸರ್ ಜನ. 20 ಕಾಂಗ್ರೆಸ್
ಯಾರಾದರೂ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಮೋದಿ ಅವ್ರಿಗೆ ಆಗ್ಬೋದಾ ಸರ್? ಸಹವಾಸನೆ
ರಾಜಕೀಯದ ಸವೇಸಾನೇ ಬೇಡ ಹೋಗಿ ಸರ್.
ಸರ್, ತಮ್ಮ ಹೆಸರು?
ನಮ್ಮ ಗೋಪಾಲ್ ಅಂತ, ಮೈಸೂರು.
ಯಾವ ಊರು ಸರ್? ಇಲ್ಲಿ ಪ್ರತಾಪ್ ಸಿಂಹ ಅವರು ಹಾಲಿ MP, ಅವರೇ 2024ರಲ್ಲಿ ಏನಾದ್ರು ಬರೋದು ಏನಾದ್ರು ಚಾನ್ಸಸ್ ಇದೆಯಾ ಅಥವಾ ಬೇರೆ ಯಾರು?
ಹಾಂ, ಇಲ್ಲಿ ಸದ್ಯಕ್ಕೆ ಇವಾಗ ಕಾಂಗ್ರೆಸ್ಗೆ ಇದೈತಲ್ಲ ಬುದ್ಧಿ, ಚೆನ್ನಾಗಿ ಒಳ್ಳೆ ಸೌಕರ್ಯ ಕೊಟ್ಟವ್ರು ಜನಗಳಿಗೆ, ಚೆನ್ನಾಗಿ ಮಾಡ್ತಾವ್ರೆ. ಜನಗಳಿಗೆ ಚೆನ್ನಾಗಿ ಮಾಡೋದನ್ನು ನೋಡ್ಬೇಕು ತಾನೇ ನಾವು, ಯಾವ ಪಕ್ಷ ನೋಡಲ್ಲ ನಾವು. ಈಗ ನೋಡಿ ಬಂದರು ಬಸ್ ಫ್ರೀ ಮಾಡವ್ರೆ, ಅದೆಲ್ಲ ಮಾಡವ್ರೆ, ತಿಂಗ್ಳಿಗೆ ಇಷ್ಟಿಷ್ಟು ಕೊಡ್ತಾವ್ರೆ. ಅದರಿಂದ ನಮಗೆ ಕಾಂಗ್ರೆಸ್ಸೇ ಚೆನ್ನಾಗಿ ಕಾಣ್ತಾಯಿದೆ. ಸೆಂಟ್ರಲ್ಲೂ ಕಾಂಗ್ರೆಸ್ಸೇ ಬರಬೇಕು.
ಸೆಂಟ್ರಲ್ಲೂ ಕಾಂಗ್ರೆಸ್ ಅಂದ್ರೆ ಮೋದಿ ಅವ್ರಿಗೆ ಈಗ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಯಾರಾಗ್ಬೋದು ಸರ್ ಸೆಂಟ್ರಲಲ್ಲಿ?
ಇವರೇ ಕಾಂಗ್ರೆಸ್ ಸೇರೋದಿನ್ಯಾರು?
ಅದೇ ಕಾಂಗ್ರೆಸ್ಸಲ್ಲಿ ಯಾರಾಗ್ಬೋದು?
ಅದೇ ಅವರು ರಾಜೀವ್ ಗಾಂಧಿ, ರಾಹುಲ್ ಗಾಂಧಿ, ರಾಜೀವ್ ಗಾಂಧಿನ ರಾಹುಲ್ ಗಾಂಧಿ ಆಗ್ಬೋದು.
ರಾಹುಲ್ ಗಾಂಧಿ. ಇಲ್ಲಿ ಕರ್ನಾಟಕದಿಂದ ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ದಾರೆ, ಅವರೇನಾರು ಆಗ್ಬೋದಾ?
ಅದು ಖುಷಿ ಅಲ್ವೇ ನಮಗೆ. ನಮ್ಮ ಕಡೆಯವ್ರು ಕರ್ನಾಟಕದಿಂದ ಅವ್ರು ಚೆನ್ನಾಗಿ ಮಾತಾಡ್ತಾರಲ್ಲ, ಅವ್ರಿಗೆ ಸ್ವಲ್ಪ ಗೊತ್ತು ರಾಜಕೀಯ ಏನು ಎಂತು ಅಂತ ಪಳಗವ್ರೆ ಅವರು. ಅಷ್ಟಿಲ್ಲದೆ ಕಾಂಗ್ರೆಸ್ಸಿಂದ ಅವ್ರಿಗೆ ಇದು ಮಾಡಲ್ಲ, ಗೊತ್ತಿರೋ ವ್ಯಕ್ತಿ ಆದ್ರೇ ಮಾಡೋದು ಅವ್ರಿಗೆ. ಚೆನ್ನಾಗವ್ರೆ ಅವರು. ಅದರಿಂದ ನಮ್ಮ ಕರ್ನಾಟಕ ಖುಷಿ ನಮಗೆ.
ಆಗ್ಬೋದು.
ರೋಹಿತ್ ಸರ್. ರೋಹಿತ್.
ರೋಹಿತ್.
ಹಾಂ,
BJP ಬರುತ್ತಾ ಅಥವಾ ಕಾಂಗ್ರೆಸ್ ಬರ್ಬೋದಾ ಸರ್? ಯಾವ್ದು ಕಾಂಪಿಟೇಷನ್ ಇದೆ?
ಇಲ್ಲಿ ಸರ್ BJP.
BJP ಸೆಂಟ್ರಲಲ್ಲಿ BJP ಬರ್ಬೋದು.
ಹಾಂ ಹಾಂ, ಪಕ್ಕಾ BJP. ಹಾಂ,
ಅಲ್ಲಿ ಕಾಂಪಿಟೇಟರ್ ಯಾರು ಇಲ್ವಾ ಸರ್ ಮೋದಿ ಅವ್ರಿಗೆ?
ಇಲ್ಲ, ಮೋದಿ ಪಕ್ಕ.
ಮೋದಿ ಆಡಳಿತನ ಒಪ್ಕೊಂಡಿದ್ದೀರಾ?
ಹಾಂ, ಮೋದಿ ಪಕ್ಕ. ಹಾಂ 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 ಹಾಂ, ಮೋದಿ ಪಕ್ಕ ಸರ್.
ಆಡಳಿತನ ಒಪ್ಕೊಂಡಿದ್ದೀರಾ? ನಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಗುರುಮಲ್ಲೇಶ್ ಅಂತ.
ಯಾವ ಊರು ಅಂದ್ರೆ ಸರ್?
ನಾವು ಪಿರಿಯಾಪಟ್ಟಣ.
ಇಲ್ಲಿ ಪ್ರತಾಪ್ ಸಿಂಹನ ಈಗ MP ಆಗಿದ್ದಾರೆ ಪ್ರತಾಪ್ ಸಿಂಹ.
ಹಾಂ, ಈಗ ಆಲೇ ಪ್ರತಾಪ್ ಸಿಂಹ ಅವರು. ಪ್ರತಾಪ್ ಸಿಂಹ
ಹೇಗೆ ಸರ್ 2024ರಲ್ಲಿ 2024ರಲ್ಲಿ ಮೇನಲ್ಲಿ ಎಲೆಕ್ಷನ್ ಇದೆ.
ಸರ್, ಹೇಳಕ್ಕೆ ಬರೋದಿಲ್ಲ. ಈಗ ಅವ್ರಿಗೆ ಟಿಕೆಟು ಅಂತ ಕನ್ಫರ್ಮು ಇಲ್ಲ. ಈ JDS BJP mingle ಆಗಿರೋದ್ರಿಂದ ಯಾರಿಗೆ ಟಿಕೆಟ್ ಆಯ್ತದೆ ಅಂತ ಗೊತ್ತಿಲ್ಲ. ನೋಡಬೇಕು, ಕಾಂಗ್ರೆಸ್ನಿಂದ ಯಾರು ಇಳಿಸ್ತಾರೆ ಏನು ಅಂತ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಕೇಂದ್ರದಲ್ಲಿ ಮೋದಿ ಆಡಳಿತ ಹೆಂಗೆ ಸರ್?
ಸರ್, ಕೇಂದ್ರದಲ್ಲಿ ಎಲ್ಲ ಜನಗಳು ಒಪ್ಪೋದು ಮೋದಿನೇ ಅಲ್ಲ. ಇಲ್ಲಿ BJP ಒಪ್ಪೋದಿಲ್ಲ ಅಷ್ಟೇ.
ಅಲ್ಲಿ ಬೇಸ್ ಸ್ಟ್ರಾಂಗ್ ಆಗಿದೆ ಅಲ್ಲಿ.
ಅಲ್ಲಿ ಬೆಸ್ಟ್ ಅದರಲ್ಲಿ ಎರಡು ಮಾತಿಲ್ಲ.
ಈಗ ಪ್ರತಾಪ್ ಸಿಂಹ ಅವ್ರಿಗೆ ಅವ್ರ ವರ್ಚಸ್ ಮೇಲೆ ಏನಾದ್ರು ಬರುತ್ತಾ ಅಥವಾ ಮೋದಿ ವರ್ಚಸ್ ಮೇಲೆ ಅಥವಾ ಇವ್ರದ್ದು ಏನಾದ್ರು
ಇವ್ರ ವರ್ಚಸ್ಸು ಏನಿಲ್ಲ ಸರ್, ಏನೇ ಮಾಡಿದ್ರು ಮೋದಿನೇ ಸರ್. ಇಲ್ಲಿ ಏನೇ ಮಾಡಿದ್ರು ಮೋದಿ, ಇವ್ರದ್ದು ಸ್ವಂತ ಬಲದಿಂದ ಏನಿಲ್ಲ.
ಡೆವಲಪ್ಮೆಂಟ್ ಏನಿಲ್ಲ ಸರ್ ಇವ್ರದ್ದು?
ಡೆವಲಪ್ಮೆಂಟ್ ಅಂತ ಏನೋ ಹೇಳೋದ್ಕಿಂತ ಹೆಚ್ಚಾಗಿ ಇವರು ಸುಮ್ಮನೆ ಇಲ್ಲದೇ ಇರೋ ಪ್ರಾಬ್ಲಮ್ ಎಲ್ಲ ತಲೆ ಮೇಲೆ ಎಳ್ಕೊಳ್ಳೋದೇ ಜಾಸ್ತಿ ಆಗ್ಬಿಟ್ಟದೆ ಸರ್ ಇವ್ರದ್ದು. ಆ ರೀತಿ ಆಗಿದೆ.
ಸರಿ, ಅದು ಇದೆಲ್ಲ ಅಲಿಗೇಷನ್ಸ್
ಸುಮ್ಮನೆ ಬ್ಯಾಡದೇ ಇರೋದೆಲ್ಲನೂ ಹೇಳೋದು, ಇತ್ತಿದ್ದಂಗೆ ಮಾತಾಡೋದು, ತಲೆ ಮೇಲೆ ಹೇಳ್ಕೊಳ್ಳೋದು, ಪುನಃ ಸಾರಿ ಕೇಳೋದು, ಇವೆಲ್ಲ ಯಾಕೆ ಬೇಕು ಸರ್? ಬೇಕಿಲ್ಲ.
ಸುಮ್ಮನೆ ಬೇಕಾಗಿಲ್ಲದೆ ಇರೋ ವಿಷಯಗಳು
ಒಟ್ಟಲ್ಲಿ ಮೋದಿಯವ್ರ ಹೆಸರಲ್ಲಿ ಗೆಲ್ತವ್ರಷ್ಟೇ, ಇನ್ನೇನು.
ಸುಮ್ಮನೆ ನ್ಯೂಸ್ ಆಗ್ತಾ ಇದ್ದಾರಾ ಪ್ರತಾಪ್ ಸಿಂಹ?
ನ್ಯೂಸ್ ಹಾಕ್ತಾರೆ, ಒಳ್ಳೇದೋ ಕೆಟ್ಟದೋ ಒಟ್ಟಿನಲ್ಲಿ ನ್ಯೂಸ್ ಹಾಕ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ, ನ್ಯೂಸ್ ಹಾಕ್ತಾರೆ.
ಅಂದರೆ ಮೋದಿಯವರ ಆಡಳಿತ ಯಾವ ಥರ ಮೆಚ್ಕೊಂಡಿದ್ದೀರಾ ಸರ್?
ಸರ್, ಮೋದಿಯವ್ರ ಬಗ್ಗೆ ಕೊರೋನಾ ಟೈಮ್ನಲ್ಲಿ 2 ವರ್ಷ ಲಾಕ್ಡೌನ್ ಆದ್ರೂ ಅದು ಮುಂದುವರ್ಸೋದ್ರಲ್ಲ, ಅದನ್ನು ಪ್ರತಿಯೊಬ್ಬ ಜನಗಳು ಎಲ್ಲ ಇಷ್ಟಪಡ್ತಾರೆ, ಅದರಲ್ಲಿ ಎರಡು ಮಾತಿಲ್ಲ.
ಕೊರೋನಾ ಟೈಮ್ನಲ್ಲಿ ಭಾಳ ಹೆಲ್ಪ್ ಆಗಿದೆ ಅವರಿಂದ.
ಆಗೈತೆ, ಸುಮ್ಮನೆ ಹೇಳೋದಲ್ಲ. ಆ 2 ವರ್ಷ ಲಾಕ್ಡೌನ್ ಟೈಮ್ನಲ್ಲೂ ಎಲ್ಲ ಮುನ್ನಡೆಸ್ಕೊಂಡು ಹೋದ್ರಲ್ಲ, ಆರ್ಥಿಕ ನಮ್ಮ ದೇಶದ ಆರ್ಥಿಕತೆನ ಸುಧಾರಿಸಿದ್ರಲ್ಲ, ಅದು ಎಲ್ಲ ಮೆಚ್ಚುವಂಥದ್ದು. ಅದು ಅಂದರೆ ಎಲ್ಲ ಪಕ್ಷದವರು ಒಪ್ಕೋತಾರೆ, ಆದರೆ ರಾಜಕೀಯವಾಗಿ ಇದು ಮಾಡ್ಬೇಕಲ್ಲ, ಹಂಗಾಗಿ ಅಷ್ಟೆ.
ಈಗ ರಾಮ ಮಂದಿರದ ಬಗ್ಗೆ ಏನು ಹೇಳ್ತೀರಾ?
ರಾಮ ಮಂದಿರ ನಿಜವಾಗ್ಲೂ ನಮಗೆ ಬೇಕಾಗಿರೋದಲ್ವ ಸರ್, ಅದು ಬೇಕಾಗಿರೋದಲ್ವ, ಮಾಡಲೇಬೇಕಾಗಿದ್ದದು. ಅದೆಲ್ಲ ಖುಷಿ ಪಡೋವಂಥ ವಿಷಯ, ಅದು
ಬೇಕಾಗಿತ್ತು ಅಂದರೆ ಮುಂದಿನ ಈಗ 2024ರಲ್ಲಿ ಮೋದಿಯವರೇ ಬರ್ತಾರೆ ಸೆಂಟ್ರಲ್ಲಿ?
ಬೇಕಾಗಿತ್ತು. ಚಾನ್ಸ್ ಅದೇ ಸರ್, ಮೋದಿ ಚಾನ್ಸ್ ಅದೇ ಸರ್.
ಕಾಂಪಿಟೇಷನ್ ಇದೆಯಾ?
ಕಾಂಪಿಟೇಷನ್ ಇದ್ರೂ ಮೋದಿಗಂತೂ ಚಾನ್ಸ್ ಅದೇ, ಅದರಲ್ಲಿ ಎರಡು ಮಾತಿಲ್ಲ.
ಈಗ ಕೇಂದ್ರದಲ್ಲಿ ನಿಮ್ಮ ಪ್ರಕಾರ ಯಾರು ಬರ್ಬೇಕು ಸರ್?
ಮೋದಿನೇ ಬರಬೇಕು.
ಸರ್ ಹೇಗೆ ಮೆಚ್ಕೊಂಡಿದ್ದಾರೆ ಹೇಳಿ ಅವ್ರ ಆಡಳಿತ?
ಎಲ್ಲ ಥರದಲ್ಲೂ ಮೆಚ್ಕೊಂಡಿದ್ದೀವಿ. ಅವನ ನಡವಳಿಕೆ, ಆಮೇಲೆ ತಲಾಕು, ಇವೆಲ್ಲರಲ್ಲೂ ಮೆಚ್ಕೊಂಡಿದ್ದೀವಿ. ಇಲ್ಲಿ ಕರ್ನಾಟಕದಲ್ಲಿ ಇರ್ಬೋದು, ಅವು ಇವಕ್ಕೆಲ್ಲ ಉತ್ತರ ಪ್ರದೇಶ, ರಾಜಸ್ಥಾನ, ಛತ್ತೀಸ್ಗಢ ಬರಲಿಲ್ಲ ಅಂದಿದ್ರೆ ಕಷ್ಟ ಆಗೋದು. ಅಲ್ಲಿ ಹೊಡ್ಕೊಂಡವ್ರೆ ಬಿಡಿ. ಹಾಂ
ಈಗ ನಾವು ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹ್ಞೂ
ಸೊ ಇದರಿಂದ ಏನಾದರೂ ವೋಟಿಂಗ್ ಜಾಸ್ತಿ ಆಗುತ್ತಾ ಅಥವಾ?
ವೋಟಿಂಗ್ ಜಾಸ್ತಿ ಆಯ್ತು ಸಹ. ಅಲ್ಲಿ ಮುಸ್ಲಿಮ್ಸೇ ನಮ್ಗೆ ಒಳ್ಳೇದು ಮಾಡ್ದ, ಬೆಲೆ ಬತ್ತು, ಪ್ರವಾಸೋದ್ಯಮದಿಂದ ದುಡ್ಡು ಬತ್ತೆ. ಅವನೇನು ಅವ್ನ ಮನೆಗೆ ತಕ್ಕೋಗಲ್ಲ ಪಾಪ. ಯಾವನೋ ಬಂದ ಶೆಟ್ರ್ ಹಾಕತ್ತೆ, ಹಣ ಬೈ ತಿಂತಾನದ. ಯೋ ನಾನೇ 5 ವರ್ಷ ಹೊಡಿತೀನಿ, ಅವ್ರ ಬಗ್ಗೆ ಮಾತಾಡ್ಬಾರ್ದು. ಇಲ್ಲಿ ಇರ್ತವೆ, ಮೋದಿನೇ ಬರೋದು. ಆಮೇಲೆ ಮೇನು ಮಿಲ್ಟ್ರಿಲಿ ನನ್ನ ಮಗ ಇರೋದು. ಮೋದಿ ಬಂದ ತೋಟಿಂದ ವೆಪನ್ಸ್ ಎಲ್ಲ ಕುಂತವೆ ಮಾಡ್ತಾವ್ರೆ. ನಮ್ಮ ಮಗ ಇನ್ನೂ ಬರ 6 ತಿಂಗ್ಳಿಗೆ ರಿಟೈರ್ಡು ಜಮ್ಮು ಕಾಶ್ಮೀರ. ಮೋದಿ ಬಂದಿರೋದ್ರಿಂದ ಸೂಟ್ ಔಟ್ ಮಾಡಿ ಹೆದರ್ಬೇಡಿ ಅಂತಾರೆ. ನಮ್ಮ ಮಗ ಇನ್ನು 6 ತಿಂಗ್ಳಿಗೆ ಬರ್ತಾನೆ, ಜಮ್ಮು ಕಾಶ್ಮೀರಲ್ಲಿರೋದು.
ಹಾಂ ಹಾಂ ಹಾಂ
ದೇಶಕ್ಕೆ ಅವ್ರು ಇರಬೇಕು, ಇಲ್ಲಿ ನೀವು ಯಾರೇ ಮುಖ್ಯಮಂತ್ರಿಗೆ ನಮಗೇನು, don't worry, not feeling.
ಹಾಂ ಹಾಂ ಅಲ್ಲ, ಅವ್ರಿಗೆ ಗೊತ್ತಿರುತ್ತೆ ಈಗ ಏನೇನಾಗುತ್ತೆ ಅಲ್ಲಿ ಸಿಚುಯೇಷನ್.
ನಮ್ಮ ಮಗ ಹೇಳದ್ನಲ್ಲ, ಮೋದಿ ಬಂದ ತೋಟಿಂದ ನೋಡಪ್ಪ ವಾರ್ ಮಾಡೋಕ್ಕೂ ಸರಿ ಅಲ್ಲೇ ಬರ್ತೀವಿ ವೆಪನ್ಸು.
ಹಾಂ
ಈ ಮೋದಿ ಏನು ಮಾಡ್ತಾವ್ರೆ ಗೊತ್ತೇ, ನಮ್ಮ ದುಡ್ಡು ತಗೋಯ್ತಲ್ಲ ದೇವಸ್ಥಾನದಲ್ಲಿ ಬತ್ತಲ್ಲ, ಅದನ್ನೇ ಮಿಲ್ಟ್ರಿಗೆ ಹಾಕ್ತಾ ಇರೋದು ಅವಯ್ಯ.
ಹ್ಞೂ ಹ್ಞೂ.
ಅದು ಇರೋದು ಮೋದಿ ಇರಬೇಕು. ಆ ಮೋದಿನೂ ಈಗ ಬಿಟ್ಟು ಆದಿನಾಥಿಗೆ ಕೊಡ್ತಾರೆ. ಇನ್ನು 15 ವರ್ಷ ಅವರೇ ಇದ್ದರೆ ಮಿಲ್ಟ್ರಿ ಗಿಲ್ಟ್ರಿ ಎಲ್ಲ ಸರಿ ಮಾಡ್ತಾರೆ, ಚೆನ್ನಾಗಿರ್ತೀವಿ.